Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. 6:30 ಆಗ್ತಾ ಬಂತು ಫ್ರೆಂಡ್ಸ್. ಇವಾಗ ಅಂಗಡಿಗೆ ಹೋಗೋಣ ಅಂಥೇಳಿ ರೆಡಿಯಾಗಿ ಸೊ ಹೊರಡ್ತಾ ಇದ್ದೀನಿ. ಸೊ ಬನ್ನಿ, ವಿಡಿಯೋ ಇವತ್ತಿನ ವಿಡಿಯೋ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಸೊ ಮಾರ್ನಿಂಗ್ ಟು ಈವ್ನಿಂಗ್ ರುಟೀನೇ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಇವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಅಂಗಡಿಗೆ ಹೋಗಿ ಮತ್ತು ಅಲ್ಲಿ ಎಲ್ಲ ಏನೇನು ಕೆಲಸ ಇರುತ್ತೋ ಸೊ ಅದು ನೋಡಬೇಕು. ಇಲ್ಲಿ ಸ್ವಲ್ಪ ಇವಾಗ ಹಾಲು ತಂದಿರಲಿಲ್ಲ, ಟೀ ಮಾಡಿಲ್ಲ, ಹಾಗೆ ಹೋಗ್ತಾ ಇದ್ದೀನಿ, ಅಲ್ಲೇ ತೊಗೊಂಡು ಕುಡಿಯೋಣ ಅಂಥೇಳಿ. ಮತ್ತು ದೋಸೆ ಹಿಟ್ಟು ನಿನ್ನೆ ರುಬ್ಬಿಸಿರೋಂಥ ದೋಸೆ ಹಿಟ್ಟು ಫರ್ಮೆಂಟ್ ಆಗಿದೆ. ಸೊ ಅದನ್ನು ಫ್ರಿಜ್ಜಲ್ಲೇ ಎತ್ತಿಕ್ಬಿಟ್ಟು ಸೊ ಹೋಗೋಣ ಬನ್ನಿ. ನೋಡಿ, ಈ ರೀತಿಯಾಗಿ ಫರ್ಮೆಂಟ್ ಆಗಿದೆ ದೋಸೆ ಹಿಟ್ಟು. ನಿನ್ನೆ ನೈಟ್ ಮಾಡಿಕೊಂಡೆ, ಬಟ್ ಅಷ್ಟು ಚೆನ್ನಾಗಾಗಿರಲಿಲ್ಲ, ಅಂದರೆ ಫರ್ಮೆಂಟ್ ಆಗಿರಲಿಲ್ಲ. ಅದಕ್ಕೆ ನಿನ್ನೆ ವಿಡಿಯೋ ಮಾಡಲಿಲ್ಲ ನಾನು. ಸೊ ಇವತ್ತು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಸಾಯಂಕಾಲ ಬಂದು ಮತ್ತೆ ದೋಸೆ ಮಾಡ್ಕೋತೀನಿ. ಅಲ್ಲ
कुछ तेरा
ಅಮ್ಮ ಬೇತಾವು
फिर बेकार है।
ಬಾಯ್ ಗುಂಡ, ಬಾಯ್ ಫ್ಲ್ಯಾಂಕೀಸ್. ಪಾಪು ಸ್ಕೂಲ್ಗೆ ಹೋದ ಫ್ರೆಂಡ್ಸ್. ಪಾಪು ಸ್ಕೂಲ್ಗೆ ಹೋದ್ಮೇಲೆ ಮತ್ತೆ ಇವಾಗ ನಾನು ಸೊ ನೋಡ್ಬೋದು ನಾಷ್ಟ ಮಾಡ್ಕೋತಾ ಇದ್ದೀನಿ. ಮೊಸರನ್ನ ಮಾಡ್ಕೊಂಬಂದಿದ್ದಾರೆ. ಸೊ ಮೊಸರನ್ನ ತಿನ್ನಬೇಕು. ಸೊ ಅವ್ನು ಬರ್ತಾನೆ ಆಮೇಲೆ 12:30 ಹಂಗೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡಾದಮೇಲೆ ಸೊ ನಾಷ್ಟ ಇವತ್ತೇ ಬೇಗ ಮಾಡ್ತಾಯಿದ್ದೀನಿ ಬೆಳಿಗ್ಗೆನೆ, ಕರ್ಡ್ ರೈಸ್. ಸೊ ನಮ್ಮ ಪಾಪು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಕೂಡ ನಮ್ಮ ಕೆಲಸ ಇನ್ನೂ ಆಗಿರಲ್ಲ ಫ್ರೆಂಡ್ಸ್. ಬಂದ ಇವಾಗ 12:30ಗೆ ಬರ್ತಾ ಇದ್ದಂಗೆ ಅವನಿಗೆ ಬಟ್ಟೆನ ಇಲ್ಲೇ ತೊಗೊಂಬಂದಿರ್ತೀನಿ ಅಂಗಡಿಯಲ್ಲಿ. ಸೊ ಬಟ್ಟೆಗಳನ್ನ ಹಾಕ್ತಾ ಇದ್ದೀನಿ. ವಿಡಿಯೋ ಮಾಡಬೇಡ ಅಂಥೇಳಿ ನಗ್ತಾವನೆ, ಅದಕ್ಕೆ ಪ್ಯಾಂಟ್ ಹಾಕಿಬಿಟ್ಟು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಊಟ ಎಲ್ಲ ತಿನ್ನಿಸ್ಬೇಕು. ನೋಡಿ, ಸಂಜೆ ಆಯಿತು ಅಂದರೆ ನೈಟ್ ಆಯಿತು, 7 ಗಂಟೆ. ಇವಾಗ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಚೇತನ್ ಐಟಮ್ಸ್ ಎಲ್ಲ ಕೊಡ್ತಾ ಇದ್ದಾನೆ, ಎತ್ತಿ ಎತ್ತಿ ಐಟಮ್ಸ್ನ ನಾನು ಒಳಗಡೆ ಜೋಡಿಸ್ಬೇಕು. ಸೊ ಬನ್ನಿ, ಬೇಗ ಬೇಗನೆ ಐಟಮ್ಗಳನ್ನ ಜೋಡಿಸಿ ಎಲ್ಲ ಕ್ಲೋಸ್ ಮಾಡಿ ಮನೆಗೆ ಹೋಗಿ ಮತ್ತೆ ಮನೆಯಲ್ಲಿ ಸಿಗೋಣ, ಓಕೆನಾ?
केला।
ಕೇಲಾಗ.
ನೋಡಿ, ಎಷ್ಟೊಂದೆಲ್ಲ ಐಟಮ್ಸ್ ಇದೆ, ಎಲ್ಲಾನು ಎತ್ತಿ ಒಳಗಡೆ ಇಟ್ಬಿಟ್ಟು ಹೋಗ್ಬೇಕು.
ಏನಿಲ್ಲ, 10 ನಿಮಿಷ ಕೆಲಸ.
10 ನಿಮಿಷ, ಅರ್ಧ ಗಂಟೆಯಿಂದ ಮುಕ್ಕ ಒಬ್ರು ಆದರೆ 1 ಅವರ್ ಆಗುತ್ತೆ. ಸೊ ಇಬ್ಬರು ಒಬ್ರು ಎತ್ತೆತ್ತ ಐಟಮ್ ಕೊಟ್ಟರೆ ಒಬ್ರು ಜೋಡಿಸೋದಕ್ಕೆ ಕರೆಕ್ಟಾಗಿ ಅರ್ಧ ಗಂಟೆ ಅಂತೂ ಬೇಕೇ ಬೇಕು ಫ್ರೆಂಡ್ಸ್.
10 ನಿಮಿಷ.
ಎಲ್ಲ ನೀಟಾಗಿ ಕ್ಲೋಸ್ ಮಾಡಿ ಹೋಗೋದಕ್ಕೆ.
दोनों
ಏ ಖೇಜ್ರೆ.
कोनी करनो तू करा मला लगा लागो.
ತಗೊಂಡಾಕೋ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಇವಾಗ ನೀರು ಕೂಡ ಇಟ್ಟಿದ್ದೀನಿ, ಈ ಕಡೆ ಟೀಗೆ ಇಟ್ಟಿದ್ದೀನಿ. ಸೊ ಹಾಗೆ ಇವತ್ತು ನೋಡ್ಬೋದು ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಎಣ್ಣೆ. ಇವತ್ತು ಒಂದೇ ದಿವಸಕ್ಕೆ 1 ಲೀಟ್ರ್ ಮೇಲೆ 20 ರೂಪಾಯಿ ಏನೋ 10 ರೂಪಾಯಿ ಜಾಸ್ತಿ ಆಗಿದೆ. ಸೊ 110 ರೂಪಾಯಿ ಇತ್ತು ಲೀಟ್ರು, ಇವಾಗ 115, 125 ರೂಪಾಯಿ ಆಗಿದೆ ಲೀಟ್ರ್. ಅಂದರೆ 20 ರೂಪಾಯಿ ಜಾಸ್ತಿ ಆಗಿದೆ 1 ಲೀಟ್ರ್ ಮೇಲೆ ಎಣ್ಣೆ ಇವಾಗ. ಸೊ ಯಾರಾದ್ರು ತಗೊಳ್ಳೋದಿದ್ರೆ ಬೇಗ ಎಣ್ಣೆ ತಗೊಳ್ಳಿ, ಯಾಕಂದರೆ ಮತ್ತೆ ಮತ್ತೆ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ ಇವಾಗ ಎಣ್ಣೆ ರೇಟು. ನಾವು ಯೂಸ್ ಮಾಡೋದು ಗೋಲ್ಡ್ ವಿನ್ನರ್ ಎಣ್ಣೆನೇ ಫಸ್ಟಿಂದ ರೂಢಿಯಾಗಿದೆ. ಸೊ ಹಾಗಾಗಿ ನೋಡಿ, ಇದು 2 ಲೀಟ್ರ್ ಅಂದರೆ ಇದು 2 ಲೀಟ್ರ್ ಬರೋದಿಲ್ಲ, 1 kg 800 gram ಏನೋ ಬರುತ್ತೆ. ಸೊ ಇದಕ್ಕೇನೆ 220 ಆಯಿತು. ಇಷ್ಟೆಲ್ಲ ತರಕಾರಿ, ಈ ತರಕಾರಿ ಎಲ್ಲ ನಿನ್ನೆ ತೊಗೊಂಬಂದಿದ್ದು, ಇದು ಇವತ್ತು ತೊಗೊಂಬಂದಿದ್ದು. ಸೊ ಬನ್ನಿ ಇವಾಗ ದೋಸೆಗೂ ಕೂಡ ನೋಡಿ ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಇವಾಗ ಕ್ಲೀನಾಗಿ ಒಂದು ಎಷ್ಟು ಬೇಕು ನೋಡಿಕೊಂಡು ಎತ್ತಿಕೊಳ್ತೀನಿ. ನಾಳೆ ಸಂಡೇ ಅಲ್ವಾ, ಮಕ್ಕಳ ಮನೇಲಿ ಇರ್ತಾರೆ, ಅವರಿಗೂ ಸ್ವಲ್ಪ ಬೆಳಿಗ್ಗೆ ಇಡ್ತೀನಿ ದೋಸೆ ಹಿಟ್ಟು.
ಸೊ ಪೂಜೆ ಕೂಡ ಆಯಿತು ಫ್ರೆಂಡ್ಸ್. ಇವಾಗ ಸ್ನಾನನ ಮುಗಿಸಿ ಪೂಜೆ ಮುಗಿಸ್ಕೊಂಡೆ. ಸೊ ಬೇಗ ಹೋಗಿ ನೋಡಿ, ಇಷ್ಟು ಸಿಂಪಲಾಗಿ ಪೂಜೆನ ಮುಗಿಸಿದ್ದೀನಿ. ಇವತ್ತು ಶನಿವಾರ ಸಂಜೆ ಪೂಜೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಆಯಿತು ಪೂಜೆ. ಫ್ರೆಂಡ್ಸ್, ಪೂಜೆ ಅಂತೂ ಆಯಿತು. ಇವಾಗ ಹೋಗಿ ಅಡುಗೆ ಬೇಗ ಬೇಗನೆ ಅಡುಗೆನ ಮಾಡ್ಕೊತೀನಿ. ಸೊ ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ. ಮಿಷಿನ್ ಬಟ್ಟೆ ಒಂದು ರೌಂಡ್ ಆಯಿತು, ತುಂಬ ಬಟ್ಟೆಗಳಿದೆ. ಇನ್ನೊಂದು ರೌಂಡ್ ಬಟ್ಟೆನ ಹಾಕಬೇಕು. ನೋಡಿ ಟೈಮ್ ಎಷ್ಟಾಯಿತು, 9:45 ಆಗಿದೆ ಕರೆಕ್ಟಾಗಿ. ತುಂಬ ಲೇಟ್ ಆಯಿತು ಇವತ್ತು ಪೂಜೆ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಸೊ ಬೇಗ ಬೇಗನೆ ಕಿಚನ್ ಕ್ಲೀನಿಂಗ್ ಆಗಿದೆ. ಬೇಗ ಹೋಗಿ ಅಡುಗೆ ಮಾಡೋಣ. ದೋಸೆ ಹಿಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಹೋಗಿ ಕಿಚನ್ಗೆ ಹೋಗಿ ಅಡುಗೆ ಎಲ್ಲ ಮುಗಿಸ್ಕೊತೀನಿ. ದೋಸೆ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿವ್ನಿ. ಬೇಗ ಬೇಗನೆ ಬಿಟ್ರೂಟ್ ಪಲ್ಯ ಸಿಂಪಲಾಗಿ ಬಿಟ್ರೂಟು ಕ್ಯಾರೆಟ್ ಹಾಕಿ ಪಲ್ಯನ ಮಾಡ್ಕೊತೀನಿ. ಸೊ ಬನ್ನಿ, ಅದು ಕೂಡ ಇವತ್ತಿನ ವಿಡಿಯೋಲ್ಲಿ ನೋಡ್ಕೊಂಬರೋಣ. ನೋಡಿ, ಬೀಟ್ರೂಟ್ ಪಲ್ಯ ಮಾಡೋದಕ್ಕೆ ನಾನು ಹ್ಯಾಂಡ್ ಪ್ಯಾಕ್ನ ಮಾಡ್ಕೊಳ್ಳೋಣ ಅಂಥೇಳಿ ಸ್ವಲ್ಪ ರಸನ ಹಿಂಡಿಟ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇವಾಗ ನಾನು ಬೀಟ್ರೂಟು ಕ್ಯಾರೆಟ್ ಹಾಕಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಸೊ ಬೀಟ್ರೂಟ್ ಕ್ಯಾರೆಟ್ ಎರಡೂ ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಜೀರಿಗೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಡೆ ಕಾಯಿ ತುರಿ, ಒಂದೆರಡು ಈರುಳ್ಳಿ ದಪ್ಪ ದಪ್ಪದು, ಒಂದೇ ಒಂದು ಟೊಮೆಟೊ ದೊಡ್ಡದು, ಒಂದು 4 ಮೆಣಸಿನ್ಕಾಯಿ, ಇಷ್ಟೇ ಇಷ್ಟೇ. ಬನ್ನಿ ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗಿ ಪಲ್ಯನ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಪಲ್ಯನ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ ಸೊ ಎಲ್ಲನೂ ಹಾಕ್ಕೊಳ್ಬೇಕಾಗುತ್ತೆ. ಫಸ್ಟೇ ಕಡಲೆಬೇಳೆ ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಎಲ್ಲ ಚೆನ್ನಾಗಿ ಬ್ರೌನ್ ಕಲರ್ ಆಗಿದ ತಕ್ಷಣವೇ ಟೊಮಾಟೋನ ಹಾಕ್ಕೊಂಡು ಚೆನ್ನಾಗಿ ಗ್ರೇವಿನ ಮಾಡ್ಕೊಳ್ಳೋಣ. ಫಸ್ಟು ಸ್ವಲ್ಪ ಹಸಿ ಕೊಬ್ಬರಿನ ಸೇರಿಸ್ಕೊತೀನಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಆವಾಗ ನಮಗೆ ಇದೆಲ್ಲ ಚೆನ್ನಾಗಿ ಗ್ರೇವಿ ಆಗಬೇಕು, ಅಂದರೆ ಸಾಫ್ಟ್ ಆಗಬೇಕು ಎಲ್ಲನೂ. ಸೊ ಆಮೇಲೆ ಇದಕ್ಕೆ ನಾನು ಅರಿಶಿನ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋತೀನಿ. ತಕ್ಕಷ್ಟು ಉಪ್ಪು, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ. ಇದೆಲ್ಲ ಹಾಕಿದ ಕೂಡಲೇ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಸೊ ಇದೆಲ್ಲನೂ ಹೈ ಫ್ಲೇಮಲ್ಲಿ ಎಲ್ಲ ನಾವು ಸಾಫ್ಟ್ ಮಾಡ್ಕೊಂಡ್ವಲ್ಲ ಈರುಳ್ಳಿ ಎಲ್ಲನೂ ಗ್ರೇವಿ. ಸೊ ಇವಾಗ ಕಡಿಮೆ ಉರಿ ಮಾಡಿಕೊಂಡು, ಕ್ಯಾರೆಟು ಮತ್ತು ಬೀಟ್ರೂಟ್ನ ಸೇರಿಸ್ಕೋತೀನಿ. ಇದರಲ್ಲಿರೋ ನೀರೇನು ಹಿಂಡ್ಕೊಳ್ಬಾರ್ದು, ಹಾಗೆ ಸೇರಿಸ್ಬೇಕು.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲನೂ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು ಇವಾಗ. ಸೊ ಕಡಿಮೆ ಉರಿ ಇಟ್ಕೊಂಡು ನೀರೇನು ಸೇರಿಸ್ಕೊಳ್ಳೋದು ಬೇಡ, ಹಾಗೆ ಇಡೋದ್ರಿಂದ ಸೊ ಒಂದು ದಿವಸ ಪೂರ್ತಿಯಾಗಿ ತಿನ್ಬೋದು ನಾವು. ಇದೇನು ಹಳಸೋಗೋದಿಲ್ಲ, ಏನಾಗಲ್ಲ. ಯಾಕಂದರೆ ಡ್ರೈ ಗೊಜ್ಜನ್ನ ಮಾಡ್ಕೋತಾ ಇದ್ದೀವಲ್ವ ಬೀಟ್ರೂಟ್ ಪಲ್ಯನ. ಸೊ ಹಾಗಾಗಿ ಸೊ ಇಷ್ಟು ತಿರುಗಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಕಡಿಮೆ ಉರಿಯಲ್ಲಿ ಸೊ ಅವಾಗವಾಗ ತಿರ್ಗಿಸ್ಕೋಬೇಕಾಗತ್ತೆ. ತಿರ್ಗಿಸ್ಕೊಂಡು ಸೊ ಇನ್ನೇನು ಎಕ್ಸ್ಟ್ರಾ ಮಸಾಲೆ ಏನು ಹಾಕೊಳ್ಳೋದು ಬೇಡ ಇದಕ್ಕೆ. ಇಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ ದೋಸೆ ಮೇಲೆ. ಸೊ ಬನ್ನಿ, ಇವಾಗ ನಾನು ದೋಸೆ ಕೂಡ ಮಾಡ್ಕೋತೀನಿ. ಸುಮಾರು ವಿಡಿಯೋಲ್ಲಿ ತೋರಿಸಿದ್ದೇನಲ್ವ, ಸೊ ನೋಡ್ತೀನಿ ದೋಸೆ ಆದರೆ ತೋರಿಸ್ತೀನಿ, ಓಕೆನಾ? ಸೊ ಬನ್ನಿ, ಇವಾಗ ಇದು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡೋಣ. ಎಲ್ಲ ಆ ಕಡೆ ಇಟ್ಟಿದ್ದೀನಿ ಇವಾಗ ಪಲ್ಯಗೆ. ಸೊ ಅದು ಪಲ್ಯ ಆಗ್ತಾ ಇರಲಿ, ಇಷ್ಟರಲ್ಲಿ ಈ ಕಡೆ ದೋಸೆ ಕೂಡ ಮಾಡ್ಕೊತೀನಿ. ಹಂಚು ಕೂಡ ಇಟ್ಟಿದ್ದೀನಿ. ಅದು ಎಲ್ಲ ಬೀಟ್ರೂಟು ಕ್ಯಾರೆಟ್ ಎಲ್ಲ ತುರ್ಕೊಳ್ಳೋಕ್ಕೆ 15-20 ನಿಮಿಷ ಆಗೋಯಿತು. ಸೊ ಎಲ್ಲ ಸಿಪ್ಪೆ ತೊಳೆದು ಅದನ್ನು ತೊಳೆದು ಸೊ ತುರಿಯೋ ಅಷ್ಟರಲ್ಲಿ ಸುಮಾರು ಲೇಟ್ ಆಗಿಬಿಡುತ್ತೆ. ಸೊ ಒಬ್ಬರು ತುರಿದು ಕೊಟ್ಟರೆ ಇನ್ನೊಬ್ಬರು ಬೇರೆ ಕೆಲಸನ ಮಾಡ್ಕೋಬೋದು. ಸೊ ಎಲ್ಲರೂ ಬ್ಯುಸಿ ಇದ್ದಾರೆ ಆ ಕಡೆ, ಹಾಗಾಗಿ ನಾನು ಈ ಕಡೆ ಕಿಚನ್ ಬಂದಿದ್ದೀನಿ. ಸೊ ಒಂದೊಂದು ದಿವಸ ನನ್ನದೇ ಕೆಲಸ ಆಗಿರುತ್ತೆ ಕಿಚನಲ್ಲಿ ಹಾಗೆ. ಸೊ ಬನ್ನಿ, ಇದಾಗ್ತಾ ಇರಲಿ, ದೋಸೆ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ದೋಸೆಗಳು ಬರ್ತಾ ಇದೆ ಅಂಥೇಳಿ. ಸೊ ಒಂದು ದಿವಸ ಆದಮೇಲೆ ದೋಸೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ಚೆನ್ನಾಗಿ ಫರ್ಮೆಂಟ್ ಆಗಿರಬೇಕು ದೋಸೆ ಹಿಟ್ಟು, ಆವಾಗಲೇ ಚೆನ್ನಾಗಿ ಬರೋದು. ನೋಡಿ, ಇನ್ಸ್ಟೆಂಟ್ ದೋಸೆ ಅಂದರೆ ನಾವು ಬೇರೆ ಥರ ಕಾಳುಗಳನ್ನ ಹಾಕಿ ಮಾಡಿಕೊಂಡ್ರೆ ಅದು ತಕ್ಷಣ ಮಾಡ್ಕೋಬೋದು. ನೋಡಿ ಎಷ್ಟು ದೊಡ್ಡದನ್ನ ಮಾಡ್ಕೋಬೋದು, ಎಷ್ಟು ಚೆನ್ನಾಗಿ ದೋಸೆಗಳು ಬರುತ್ತೆ ಅಂತ ನೋಡಿ.
ನೋಡಿ ಗೈಸ್, ನಂಗೆ
ಇನ್ನು ಪಾಪು ಹೋಗಿ ಎಲ್ಲರಿಗೂ ಒಂದೊಂದು ದೋಸೆ ಸರ್ವ್ ಮಾಡ್ತಾ ಇದ್ದಾನೆ ಅಲ್ವಾ ಚಿನ್ನಿ? ಆದರೆ ಚೆಮ್ ಚೆಮ್ ನಿಕ್ಕರೆ ಹಾಕಿಲ್ಲ. ಥೂ, ಗಬ್ಬು ಗಬ್ಬು ಗಬ್ಬು, ಚೀ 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 ಎಲ್ಲ ನೋಡ್ತಾರೆ. ನೀವು ಯಾವ ಥರ ಆದರೂ ಮಾಡ್ಕೊಳ್ಳಿ, ಎಷ್ಟು ಚೆಂದ ಬರುತ್ತೆ ಗೊತ್ತಾ ದೋಸೆ ಮಾಡ್ಕೊಳ್ಳೋಕ್ಕೆ ಖುಷಿ ಆಗುತ್ತೆ ನನಗೆ. ಸೊ ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ದೋಸೆಗಳು.
ಎರಡು ಮಲ್ಕೋತಾ ಇದ್ದಾರೆ.
ಎಲ್ಲರೂ ನಿನ್ನನ್ನು ಬಿಟ್ಟು ನೀನು ಇವತ್ತೆಲ್ಲ ಜಾಗರಣೆ ಮಾಡ್ತೀಯ ಬಿಡು. ಯಾಕೆ ಇಡೀ ಮಲಗಿದೆಯಲ್ಲಪ್ಪ?
ಕರೆಕ್ಟ್ ಕರೆಕ್ಟ್, ಅದು ಕರೆಕ್ಟ್.
ಹಾಂ, ಇಲ್ಲೊಬ್ರು ಬಂದಿದ್ದಾನೆ ನೋಡಿ.
ನೋಡಿ ಗೈಸ್.
ಹಾಂ, ಏನು ನೋಡಬೇಕು ಸರ್? ಇಲ್ಲಿ ಪಂಚ ಬಂದ ಆಗೈತೆ.
ಕಾಪಿ ರೈಟ್ ಅನ್ಕೋ ಫ್ರೆಂಡ್.
ಅದು ಎಷ್ಟು ಕ್ರಿಸ್ಪಿಯಾಗಿ ಬರ್ತಾ ಇದೆ. ಏ ದೋಸೆ ಮಾಡ್ಕೋತಾವನೆ ಬೇಗ ಎಲ್ಲ ಎಲ್ಲ ಸುಟ್ಟೋಗಿ ಎಲ್ಲ ಅರ್ಧಂಬರ್ಧ.
ಪಲ್ಯ ಕೂಡ ರೆಡಿ ಆಯಿತು. ಈ ಕಡೆ ದೋಸೆ ಪಲ್ಯ. ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ ಉದುರಿಸ್ಬಿಟ್ರೆ ಆಯಿತು. ಸ್ವಲ್ಪ ನೋಡಿ ಅಷ್ಟೇ.
ಆಯಿತು ಗಾಯ್ಸು, ನೋಡಿ.
ತುಂಬಾನೇ ಟೇಸ್ಟಿಯಾಗಿರುವಂಥ ಬೀಟ್ರೂಟ್ ಕ್ಯಾರೆಟ್ ಪಲ್ಯ ರೆಡಿ ಆಯಿತು.
ಗಾಯ್ಸು.
ಸೊ ನೋಡ್ಬೋದು ಫ್ರೆಂಡ್ಸ್, ಚಟ್ನಿ ಮತ್ತು ಬೀಟ್ರೂಟ್ ಪಲ್ಯ, ದೋಸೆ. ಸೊ ಬನ್ನಿ, ಇಲ್ಲಿ ನೋಡಿ ಪಾಪು ಕಾಯ್ತಾವನೆ ಊಟಕ್ಕೆ. ಊಟ ತಿನ್ನಿಸ್ಬಿಟ್ಟು ಮತ್ತೆ ಬರೋ. ಯಾರು ಚೇತನಾ? ಹೊಡಿತೀನಿ ಇಂದ ನೀನು ಚಟ್ನಿಯಿಂದ ಮಮ್ಮ ತಿನ್ನಮ್ಮ. ಚೆನ್ನಾಗಿದೆಯಾ? ಬಾ, ಹೋಗಿ ತಿನ್ನೋಣ ನಡಿ. ಖಾರನಾ? ಇಂದ ನೀರು ಅಬ್ಬು ಕುಡಿ.
ಖಾರನ ಹಿಂಗೆ ಹೊಡೆದ ಹಿಂಗೆ.
ಓಕೆ ಫ್ರೆಂಡ್ಸ್, ಇವತ್ತಿನ ರೆಸಿಪೀಸ್ ಎಲ್ಲ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊಳ್ತಾ ಇವತ್ತಿನ ಬ್ಲಾಗ್ನ ಮಾರ್ನಿಂಗ್ ಟು ಈವ್ನಿಂಗ್ ರುಟೀನ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ like and share and comment ಮಾಡಿ. So see in the next vlog. Thank you.